ಶ್ರುತಿಯೇ ಸಂಸ್ಕೃತ. ಅವರ ಎಲ್ಲ ಕಾರ್ಯಗಳಲ್ಲೂ ಕೂಡ ನಾವು ಆ ಸಂಸ್ಕೃತ ಸ್ಪಂದಿಸ್ತಾ ಇರುವಂಥದ್ದನ್ನು ನಾವು ನೋಡ್ತೀವಿ. ಅದು ಶಿವಸೂತ್ರ ಜಾಲ ಇರಬಹುದು ಅಥವಾ ಮಹಾಪದ್ಮ ಇರಬಹುದು, ಇವುಗಳಲ್ಲಿ ಪದ್ಮಗಂಧಿ, ಇವುಗಳಲ್ಲಿ ನಾವು ಅವರ ಕಳಕಳಿ, ಭಾರತೀಯ ಸಂಸ್ಕೃತಿ, ಭಾರತೀಯ ಸಾಹಿತ್ಯ, ಭಾರತೀಯ ಪರಂಪರೆ, ಇವುಗಳಲ್ಲಿರತಕ್ಕಂಥ ಶ್ರೇಷ್ಠ ಸಂಗತಿಗಳನ್ನು ಜನಗಳಿಗೆ ತಲುಪಿಸಬೇಕು ಅನ್ನುವಂಥ ಒಂದು ಮಹದಾಶೆಯನ್ನು ಇಟ್ಕೊಂಡು ಇಲ್ಲಿವರೆಗೂ ಅವ್ರು ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸಗಳೆಲ್ಲ ಇಂಥವೇನೆ. ಇದರಲ್ಲಿ ಅವರ ಕೆಲಸಗಳ ಒಂದು ಕಿರೀಟಪ್ರಾಯವಾದಂಥ ಸಂಗತಿಯನ್ನು ನಾವು ಕಾಣ್ತೀವಿ. ಚಿತ್ರಕಥೆ ಮತ್ತು ಸುಚೇಂದ್ರ ಪ್ರಸಾದ್ ಅವರ ನಿರ್ದೇಶನ ಒಂದು ಉತ್ತಮ ಚಿತ್ರವನ್ನು ನಮಗೆ ಕೊಟ್ಟಿದೆ. ಇದನ್ನು ಸಹೃದಯರು ಇದರ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ನೋಡಿದಾಗ ನಮಗೆ ಕೇವಲ ಮನಸ್ಸನ್ನು ಅರಳಿಸೋದಲ್ಲ ಈ ಕಮಲ, ನಮಗೆ ಪ್ರೇರಣೆಯನ್ನು ಕೂಡ ನೋಡ್ಕೊಡ್ತಕ್ಕಂಥದ್ದು ಅನ್ನುವಂಥ ಸಂಗತಿ ಸ್ಪಷ್ಟವಾಗುತ್ತೆ. ನಾನು ಮಹಾಪದ್ಮ ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಣೆ.
ಇದು ಆ, ಹೃದಯ ಮುಟ್ಟಿದೆ, ಹೃದಯ ಕಮಲ ಅರಳಿದೆ, ಇಷ್ಟೊಂದು ಇದೆಯೇ ಅಂತ ಅನ್ಸತ್ತೆ. ಆಮೇಲೆ ಅಯ್ಯೋ ಇನ್ನೂ ಇದೆ ಅಂತ ಅನ್ಸತ್ತೆ. ಸಿ, ನೀವು ಓಪನ್ ಎಂಡೆಡ್ ಆಗೋ ಬಿಟ್ಟಿದ್ದೀರಾ, ಮತ್ತೆ ಈ ಒಂದು ಎಲ್ಲರ ಮನಸ್ಸನ್ನ ಸೆಳೆದಿದ್ದೀರಾ ಇದರ ಈ ಪಾಯಿಂಟ್ಗೆ. ನಾವು ಇನ್ನೇನು ಹೇಳೋಕ್ಕಾಗಲ್ಲ, ಬಾಗಿದೀವಿ. ನನಗಂತೂ ಹೃದಯ ತುಂಬಿ ಬಂತು. ಒಂದಿಷ್ಟು ಎಮೋಷನಲ್ ಪಾಯಿಂಟ್ಸ್. ಯಾಕಂದ್ರೆ ನಾವು ಭಾರತೀಯರು, ನಮ್ಮ ದೇಶವ ಇದು, ನಾವಿದ ಅಂತ ಹೌದು ಅಂತ ಅನ್ಸುತ್ತೆ. ಸ್ಟಾರ್ಟಿಂಗಲ್ಲೇ ಆಗತ್ತೆ ಇದು. ಆ ಮಕ್ಕಳನ್ನ ಕಂಡಾಗ ಇದನ್ನ ಅದನ್ನ ಬಹಳ ಬಹಳ ತುಂಬಾ ಚೆನ್ನಾಗಿ ತಂದಿದ್ದೀರಾ. ಆಮ್, ಆಮೇಲೆ ನಾನಾ ವಿಧವಾದ ಪಾಂಡಿತ್ಯ, ಕಲೆ, ಸೌಜನ್ಯತೆ, ಆ, ಜೀವನ, ಇದು ಎಲ್ಲ ಭಾಗಗಳಿಂದ of course doctor S R Leela ಅವ್ರಿಗೆ ನಾವು ಅದೇ ಆಮೇಲೆ ಸುಚೇಂದ್ರ ಪ್ರಸಾದ್ ಅವ್ರ ಬಗ್ಗೆ ಏನಾರು ಹೇಳಬೇಕಾದ್ರೆ ಸೂರ್ಯನಿಗೆ ಬೆಳಕು ತೋರಿಸಿದಾಗ ಆಗತ್ತೆ, ಕ್ಷಮಿಸಬೇಕು. ಆದರೆ ಅನ್ಸಿ ಅನಿಸಿಕೆಯನ್ನ ಹೇಳಿದೆ. ನಮಗೂ ಅವಕಾಶ ಕೊಟ್ರಿ, ಧನ್ಯವಾದಗಳು, ಆ, ಅಭಿನಂದನೆಗಳು, ನಮಸ್ಕಾರ.
ಸರ್ ಪರವಾಗಿಲ್ಲ.
ಅಭಿನಂದನೆಗಳು. ಒಂದು ಹೂವಿನ ಮೂಲಕ ಇಡೀ ನಮ್ಮ ಸಂಸ್ಕೃತಿಯನ್ನ ಕಟ್ಟಿಕೊಡುವ ಈ ಪ್ರಯತ್ನ ಮಾಡಿದಾರಲ್ಲ, ನಿಜಕ್ಕೂ ಕೂಡ ಇದು ಅದ್ಭುತವಾಗಿರ್ತಕ್ಕಂಥ ಕಲಾಕೃತಿ. ಪೂರ್ತಿ ಚಿತ್ರದ ಉದ್ದಕ್ಕೂ ಕೂಡ ಮಹಾಪದ್ಮ ಹೇಗೆ ಬೆರಗಣಿಂದ ಕಮಲ ನೋಡ್ತಿದ್ಲು, ಹಾಗೆ ನಾವು ಕೂಡ ನಮ್ಮ ಮನಸ್ಸನ್ನ ಹಾಗೆ ಹಿಡಿದಿಟ್ಟಿತ್ತು, ಬೆರಗಣ್ಣಿಂದ ನೋಡ್ತಾ ಇದ್ವು. ಎಸ್ ಆರ್ ಲೀಲಾ ಅವ್ರಿಗೆ, ಸುಚೇಂದ್ರ ಪ್ರಸಾದ್ ಅವ್ರಿಗೆ, ಅಲ್ಲಿ ಎಲ್ಲ ಕಲಾವಿದರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕ ಅಭಿನಂದನೆಗಳು.
ತುಂಬ ಚೆನ್ನಾಗಿತ್ತು.
ಸುಚೇಂದ್ರ ಪ್ರಸಾದ್ ಮತ್ತು ಲೀಲಾ ಮೇಡಮ್ ಅವರುಗಳು ನಮ್ಮನ್ನಿಂತ ಒಂದು ಒಳ್ಳೆ ಉತ್ತಮ ಚಿತ್ರವನ್ನು ನಮಗೆಲ್ಲ ತೋರಿಸಿದ್ದಕ್ಕೆ ತುಂಬಾ ಚೆನ್ನಾಗಿತ್ತು. ಎಷ್ಟು ಜನ ಡಾಕ್ಟ್ರೇಟ್ ಪದವಿಗೆ ಮಹಾಪ್ರಬಂಧಗಳನ್ನ ಈ ಪದ್ಮದ ಬಗ್ಗೆ ಬರಿಬೋದು, ಎಷ್ಟು ಜನಕ್ಕೆ ಡಾಕ್ಟ್ರೇಟ್ಗಳು ಬರ್ತಿತ್ತೋ ಅದನ್ನ ಈ ಸೂಕ್ಷ್ಮವಾಗಿ ಹೂವಿನ ಬಗ್ಗೆ ಇಷ್ಟು ಅಮೋಘವಾಗಿ ತೆಗೆದಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾನು ಮೂಲತಃ ಸಂಗೀತ ಶಿಕ್ಷಕಿ, ಆದ್ರಿಂದ ಮಕ್ಕಳಿಗೆ ಅಭ್ಯಾಸ ಸರಳೆ ವರ್ಷಗಳ ಗಾನ ನಂತರ ಪ್ರತಿ ಒಂದು ಗೀತೆಗಳು ಕಮಲ ಜಾದಳ ಕಮಲ ಸುಲೋಚನ ವನರುಹಲೋಚನ ವರವೀಣದಿಂದ ಹೀಗೆ ಪ್ರತಿ ಒಂದು ಹಾಡುಗಳು ಕಮಲದಿಂದ ಕೂಡುತ್ತೆ. ಮತ್ತೆ ನನ್ಗನ್ಸಿದ್ದು ಮತ್ತೆ ಮುತ್ತುಸ್ವಾಮಿ ದೀಕ್ಷಿತರ ನವಾವರಣ ಕೃತಿಗಳು ಪ್ರತಿ ಒಂದು ಒಂಬತ್ತು ನವಾವರಣ ಕೃತಿಗಳಿದೆ. ಆ ಒಂಬತ್ತು ಗೀತೆಗಳು ಕಮಲಾಂಬಿಕೆ, ಶ್ರೀ ಕಮಲಾಂಬಿಕಾಯೇ, ಹೀಗೆ ಪ್ರತಿ ಒಂದು ಕಮಲ ಕಮಲ ಅಂತ ತುಂಬಾ ಅದ್ಭುತವಾಗಿ ನಮ್ಮ ಸಂಗೀತದ ಮೇರು ಮಟ್ಟದ ಕೃತಿಗಳಿದೆ. ಅದನ್ನು ನಂಗೆ ಈ ಜ್ಞಾಪಕಕ್ಕೆ ಬಂತು. ಆ ಥರ ಇನ್ನೂ ಎಷ್ಟು ಅನೇಕ ಬಿಟ್ಟು ಹೋಗಿದೆಯಾ ನನಗೆ ಗೊತ್ತಿಲ್ಲ. ಇನ್ನೂ ಈ ಚಿತ್ರ ಮತ್ತೆ ಮುಂದುವರಿಸ್ಬೋದು ಕಮಲದ ಬಗ್ಗೆ ಅಂತ ನಾನು ಎರಡನೇ ಅಧ್ಯಾಯನೂ ಬರಲಿ, ಎರಡನೇ ಆವ ಆವರ್ತನೆ ಬರಲಿ ಅಂತ ನಾನು ಕೇಳಿಕೊಂಡು ಇಬ್ಬರಿಗೂ ಕೂಡ ನಮ್ಮ ಸಂಸ್ಕಾರ ಭಾರತಿಯ ಪರವಾಗಿ ಎಲ್ಲರೊಂದಿಗೂ ನಾನು ಇಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸಂತೋಷ. ನಾನು ಬರೋದು ಸ್ವಲ್ಪ ತಡವಾಯಿತು. ಇವಾಗ ತಡವಾಗದೇ ಇದ್ದಿದ್ರೆ, ಟ್ರಾಫಿಕ್ ತೊಂದರೆ ಆಗದೇ ಇದ್ದಿದ್ರೆ, ಅಥವಾ ಜಾಗ ನಮಗೆ ಗುರುತೇ ಇರಲಿಲ್ಲ, ಇಲ್ಲಿರುತ್ತೆ ಹೀಗಿರುತ್ತೆ ಅಂತೆಲ್ಲ ಗೊತ್ತಾಗಿರಲಿಲ್ಲ. ಬಂದಾಗಲಿಂದ ನೋಡಿದ್ದಷ್ಟರಲ್ಲಿ ಅವರು ಪ್ರಶ್ನೆ ಕೇಳಿದ್ರು, ಕೆಲವು ವಿಚಾರಗಳನ್ನು ಕೇಳಿದ್ರು, ತೆಗೆದುಕೊಟ್ಟು ವೇದಗಳಲ್ಲಿ ಎಲ್ಲಿ ಬಂದಿದೆ ಇದರ ಉಲ್ಲೇಖ ಅಂತಂದು ಅದೆಲ್ಲ ಬರ್ಕೊಟ್ಟೆ. ಎಷ್ಟು ಪದಗಳುಂಟು ಕಮಲದ ಬಗ್ಗೆ ಅಂತೆಲ್ಲ ಕೇಳೋದು ಅದೆಲ್ಲ ಕೊಟ್ಟಿದ್ವಿ. ಇದು ಪ್ರಶ್ನೆ ಕೇಳಿ ಉತ್ತರ ಕೊಡೋದು ಪಾಂಡಿತ್ಯದ್ದು ಕಾರ್ಯ ಒಂದು ಕಡೆ, ಇದನ್ನು ಹೇಗೆ ಜನಕ್ಕೆ ತಗೊಂಡು ಹೋಗ್ತಾರೆ ಅನ್ನೋದು ನಮಗೆ ಅದು ಕಲ್ಪನೆಯೇ ಇಲ್ಲ. ವಿಷಯ ಗೊತ್ತಿದೆ, ವಿಷಯ ಗೊತ್ತಿರೋರು ನಾಲ್ಕು ಜನರ ಮುಂದೆ ಅವ್ರು ನಿಂತ್ಕೊಂಡು ಇದ್ದರೆ, ನಾವು ಎದುರು ನೋಡೋದು ಪಿ ಎಚ್ ಡಿ ಮಟ್ಟದವ್ರು ಯಾರು ಇದ್ದರೆ ಅವ್ರು ನಾವು ಹೇಳೋದು ಅರ್ಥವಾಗುತ್ತೋ ಏನೋ ಗೊತ್ತಿಲ್ಲ. ಸಾಮಾನ್ಯ ಜನಕ್ಕೆ ತಿಳಿಸ್ಬೇಕು ಅಂತಂದರೆ ಇದಕ್ಕಿಂತ ಹೆಚ್ಚಾದ ವಿಷಯ ಈ ದೃಶ್ಯ ಶ್ರವ್ಯ ವಿಷಯಗಳು ಸೇರಿದ್ರೆ ಮಾತ್ರ ಜ್ಞಾನಕ್ಕೆ ಬೆಲೆ ಹೆಚ್ಚಾಗುತ್ತೆ. ಈ ಕಾಲದಲ್ಲಿ ಸಾಮಾನ್ಯವಾಗಿ ಹುಡುಗರಿಗೆ ಹುಟ್ಟಿದಾಗಲಿಂದ ಯಾವುದಾದ್ರು ಒಂದು ಗ್ಯಾಜೆಟ್ ಇರಬೇಕು ಕೈನಲ್ಲಿ. ಹಿರಿಯರು ಏನು ಮಾಡ್ತಾಯಿದ್ರೆ ಅದನ್ನೇ ಇವರು ನೋಡ್ತಾ ಇರ್ತಾರೆ. ಕೇಳೋದಕ್ಕಿಂತ ಹೆಚ್ಚು ನೋಡೋದ್ರಲ್ಲಿ ಬಲ ಹೆಚ್ಚಿರುತ್ತೆ. ಅದನ್ನು ಯೋಚಿಸೋದು ಕಷ್ಟ. ಸುಚೇಂದ್ರ ಪ್ರಸಾದ್ ಅವರು ಒಂದ್ಸಲ ಮನೆಗೆ ಬಂದಿದ್ದರು, ಅವರು ಮೇಡಮ್ ಕರ್ಕೊಂಬಂದಿದ್ರು, ಕೇಳಿದ್ರು, ನಾವು ಒಂದಷ್ಟು ವಿವರಣೆಗಳನ್ನು ಮಾತ್ರ ಕೊಟ್ವಿ. ಅದೇ ಸಮಯದಲ್ಲಿ ಇದು ಹೇಗೆ ಬರುತ್ತೋ ಅನ್ನೋ ಸಣ್ಣ ಕುತೂಹಲ ಏನೋ ಇತ್ತು. ಸರಿ, ಇವರು ಆವಾಗ ಒಂದು ಮೆಸೇಜ್ ಕಳಿಸಿದಾಗ ನಿನ್ನೆ ರಾತ್ರಿ ಫೋನ್ ಮಾಡಿ ಕೇಳಿದೆ ಮೇಡಮ್ಗೆ, ಎಷ್ಟೊತ್ತು ನಡೀಬೋದು, ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡು ಬರೋ ವೇಳೆಗೆ ತಡವಾಗುತ್ತೇನೋ ಈ ರೀತಿ ಅಂದ್ಕೊಂಡೆ. ಇಲ್ಲ ಬರೀ ಬರೋ ಇಲ್ಲ, ಹನ್ನೆರಡು ಅಂತ ಹಾಕಿದ್ರು, ಹನ್ನೆರಡು ಹನ್ನೆರಡುವರೆ ಕೂಡ ಆಗ್ಬೋದು, ನಾವು ಹಾಗೂ ಬರೋ ಹನ್ನೆರಡು ಮುಕ್ಕಾಲು ಆಗೋಗಿತ್ತು. ಆದರೆ ಇಷ್ಟೊತ್ತು ಕೂತು ನೋಡಿದಾಗ ಯಾವುದೇ ವಿಚಾರ ಒಬ್ಬರು ಗೊತ್ತಿದ್ದರೆ ನೂರು ಜನ ಜೊತೆಯಲ್ಲಿ ಸೇರಿ ಹಂಚಿಕೊಂಡು ಅವರವ್ರ ಒಬ್ಬರೊಬ್ಬರ ಸಾಮರ್ಥ್ಯವನ್ನು ಸೇರಿಸಿದ್ರೆ ಕೊನೆಗೆ ಮಾತ್ರ ಅದು ಉಪಯುಕ್ತವಾಗಿ ಆಗುತ್ತೆ. ಒಬ್ಬರ ಒಂದು ವೈಶಿಷ್ಟ್ಯ ಮಾತ್ರ ಉಪಯೋಗಕ್ಕೆ ಬರೋದಿಲ್ಲ. ಲೋಕದಲ್ಲಿ ನಾಲ್ಕು ಜನಕ್ಕೆ ಉಪಕಾರ ಆಗಬೇಕಾದ್ರೆ ಅನೇಕರನ್ನು ಸೇರಿಸ್ಕೊಂಡು ಎಲ್ಲರ ಸಾಮರ್ಥ್ಯಗಳನ್ನು ಒಟ್ಟುಗೂಡಿಸ್ಕೊಂಡು ಹೋದ್ವಿ ಅಂತಂದ್ರೆ ಆಗ ಎಲ್ರಿಗೂ ಪ್ರಯೋಜನವಾಗುತ್ತೆ. ಹೇಳಿದವರು ಕೂಡ ನಾವು ಹೇಳಿದ್ದು ಹೀಗೆ ಬಂದಿದೆಯಾ ಅಂತ ಅಂದ್ಕೊಂಡೆ. ಆ ಪ್ರಶ್ನೆಗಳನ್ನ ಅವ್ರು ಕೇಳಿ ಆ ಪರ್ಯಾಯ ಪದಗಳೆಲ್ಲ ಹೇಳ್ತಿರೋ ಸಮಯದಲ್ಲಿ ಹೌದು ಇದು ನಾವು ಹೇಳಿದ್ವಿ ಬರ್ಕೊಟ್ವಿ ಅನ್ನೋದು ಗೊತ್ತಾಗುತ್ತೆ. ನಾವು ಹೇಳಿದ್ದು ಹೇಗೆ, ಬಂದಿರೋದು ಹೇಗೆ, ಜನಕ್ಕೆ ಅದೆಷ್ಟು ಸರಳವಾಗಿ ತಲುಪುತ್ತೆ ಅನ್ನೋದನ್ನು ನೋಡಿದ್ರೆ ಭಾಳ ಅದ್ಭುತವಾದ ಪ್ರಯತ್ನ ಇದು. ಇಂಥ ಪ್ರಯತ್ನಗಳನ್ನು ಹೆಚ್ಚು ಮಾಡ್ತಾ ಅವರು ಮುಂದೆ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚೊತ್ತು ಬೆಳೆಸೋದಿಲ್ಲ, ತಾವೆಲ್ಲರೂ ಇಷ್ಟೊತ್ತು ನೋಡಿದ್ದೀರ. ನಾವು ಕಮಲ ಪುಷ್ಪದ ಬಗ್ಗೆ ಆಮೂಲಾಗ್ರವಾಗಿ ಎಲ್ಲ ವಿಚಾರವನ್ನು ತಿಳ್ಕೊಂಡಿದ್ದೀವಿ. ನಮ್ಮ ಹಿಂದೂ ಸಂಸ್ಕೃತಿಯ ಸಕಲ ಶಾಸ್ತ್ರಗಳು ಏನು ಹೇಳುತ್ತೆ ಅದೆಲ್ಲವನ್ನ ಆ ಹಿರಿಮೆಯನ್ನು ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಪ್ರೊಫೆಸರ್ ಲೀಲಾರವರು. ಆದರೆ ನನಗನ್ಸಿದ್ದು ಒಂದು ಏನಂದರೆ, ನಮ್ಮ ಕರ್ನಾಟಕ, ನಾನು ಕರ್ನಾಟಕ ಸಂಗೀತ ಮತ್ತು ಗಮಕ ಎರಡರಲ್ಲೂ ವಿದುಷಿ ಹಾಗೂ ಶಿಕ್ಷಕಿ. ನಮ್ಮ ಕರ್ನಾಟಕ ಸಂಗೀತದಲ್ಲಿ ಅನ್ನಮಯ್ಯ ಅವರು ಅವರ ಸುಪ್ರಸಿದ್ಧವಾದ ರಚನೆ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ, ಅದರಲ್ಲಿ ಕಮಲ ಸತಿ ಮುಖ ಕಮಲ ಕಮಲಹಿತ ಕಮಲ ಪ್ರಿಯ ಕಮಲೇಕ್ಷಣ ಕಮಲಾಸನ ಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಪದ ಕಮಲಮೇ ಶರಣು ಅಂತ ಬರೀ ಕಮಲ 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 ಅಂತ ಕಮಲದ ಮುತ್ತಿನ ಮಾಲೆಯನ್ನೇ ಪೋಣಿಸ್ಬಿಟ್ಟಿದ್ದಾರೆ. ಅದೊಂದು ತೆಗೆದು ತೆಗೆದುಕೊಂಡಿದ್ರೆ ಚೆನ್ನಾಗಿತ್ತು ಅಂತ ನನ್ನ ಅನಿಸಿಕೆ. ಅದನ್ನು ದಯವಿಟ್ಟು ಅವರ ಮುಂದೆ ಭಿನ್ನವಿಸಿದ್ದೇನೆ. ಮತ್ತು ಇನ್ನೊಂದು, ಅಲ್ಲಿ ಒಮ್ ಒಮ್ಮೆ ಆ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಕಮಲ ಪುಷ್ಪದ ಕಮಲ ರೇಖೆಗಳಿಂದ ಏನು ವೈದ್ಯಕೀಯ ಏನು ಜ್ಞಾನ ನಮಗೇನು ಬರುತ್ತೆ ಅಂತ ಅದನ್ನು ಸ್ವಲ್ಪ ಹೆಚ್ಚು ವಿವರ ಕೊಟ್ಟಿದ್ದರೆ ಇವಾಗಿನ ಪ್ರಸ್ತುತ ನಮ್ಮ ವೈದ್ಯಕೀಯ ಶಾಸ್ತ್ರದಲ್ಲಿ ನಮಗೆ ಇನ್ನೂ ಹೆಚ್ಚು ವಿಚಾರಗಳು ಪ್ರಾಪ್ತವಾಗ್ತಾ ಇತ್ತು ಅಂತ ಅನ್ನಿಸ್ತು. ದಯವಿಟ್ಟು ನನ್ನ ಈ ಅಡೆತಡೆಗೆ ಕ್ಷಮಿಸಿ. ನಮಸ್ಕಾರಗಳು. ತುಂಬ ಚೆನ್ನಾಗಿತ್ತು, ಒಳ್ಳೆಯ ರಸದ ಔತಣವನ್ನು ಕೊಟ್ಟಿದ್ದೀರ ಪ್ರೊಫೆಸರ್ ಲೀಲಾ ಅವರೇ ಮತ್ತು ಸುಚೇಂದ್ರ ಪ್ರಸಾದ್ ಅವರೇ. ನಮಸ್ಕಾರಗಳು.
ಏನು ಹೇಳಲಿ, ಇಂಟೆನ್ಷನ್ ಅಂತಾರೆ, ಯಾರಾದ್ರು ಮಾಡಲೇಬೇಕು ಇದೆಲ್ಲ. ಇದು ಮಾಡೋದ್ರಿಂದ ಏನು ಸಿಗತ್ತೆ, ಹೆಂಗಿರತ್ತೆ, ಎಷ್ಟು ಉದ್ದ ಇರಬೇಕು, ಎಷ್ಟು ಸಣ್ಣ ಇರಬೇಕು, ಇದನ್ನು ಹೆಂಗೆ ಪ್ರಸ್ತುತ ಮಾಡಬೇಕು ಎನ್ನುವ ರೀತಿಯಲ್ಲಿ ಎಷ್ಟೆಷ್ಟೋ ಚಾಲೆಂಜಸ್ ಇದ್ದಿರತ್ತೆ ಅವರಿಗೆ. ಆದರೆ ಇದು ಮಾಡಬೇಕು ಅನ್ನೋ ಉದ್ದೇಶ ಇದೆಯಲ್ಲ, ಅದು ಆ ಥರ ಬರಬೇಕು. ಆ್ಯಕ್ಚುಲಿ ನಾವು ತುಂಬ ಮರ್ತೋಗ್ಬಿಟ್ಟಿದ್ದೀವಿ, ನಾವು ಯಾರು ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದೀವಿ. ಒಂಥರ ಅಮ್ನೀಷ್ಯಾದಲ್ಲಿ ನಡೀತಾ ಇರುವಂಗೆ ನಡೀತಾ ಇದ್ದೀವಿ. ಓಕೆ, ನಾವು ಯಾರು, ನಮ್ಮ ಪರಿಚಯ ಏನು ಏನು ಅಂತ. ಸೊ ಈಗ ನನಗೆ ಈ ಫಿಲಿಮ್ ನೋಡಿದಾಗ ನನಗೆ ಗೊತ್ತಾಯಿತು ನಮ್ಮ ಪರಿಚಯ ಪದ್ಮ ಅಂತ. <laughs> ಓಕೆ, ಸೊ ಇದು ಮಾಡಿದ್ದಕ್ಕೆ ತುಂಬ ತುಂಬ thanks. ದೇಶದ ಪರದಿಂದ ಹೇಳ್ತಾ ಇದ್ದೀನಿ. ಓಕೆ, ಸೊ ನಮ್ಮ ದೇಶಕ್ಕೆ ಬೇಕು ಇದೆಲ್ಲ. ಯಾರಾದ್ರೂ ಹೇಳಬೇಕು, ಯಾರಾದ್ರೂ ಪ್ರಯತ್ನ ಪಡಬೇಕು. ಎಲ್ಲ ಮಾಡಿಬಿಡ್ತೀವಿ, ದೊಡ್ಡ car, three B H K, four B H K ಎಲ್ಲ ಮಾಡಿಬಿಡ್ತೀವಿ. ಆದರೆ ಇದು ಮಾಡೋದು ತುಂಬ ಕಷ್ಟ. ಇದು ಮಾಡಿದ್ದೀರಾ, ತುಂಬ thanks. ನಾನು ನನ್ನ ಎರಡನೇ Sanskrit full length feature film, ಒಂದು ಗ್ಲೋಬಲ್ ಫಿಲಿಮ್ ತತ್ವಮಸಿ ಅನ್ನೋ ಹೆಸರಲ್ಲಿ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ನನ್ನ ಪ್ರೇರಣೆ ಅಂದರೆ ಇವರೇ. ಓಕೆ, ನನ್ನನ್ನು ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಫಸ್ಟು ಸಂಸ್ಕೃತ್ ಫಿಲಿಮ್ ಅಂತೆಲ್ಲ ಹೇಳಿದರು, but without her this would not have happened. The second film also will happen because of her only. So thank you ಅಂತ ಹೇಳುತ್ತೆ.
Gajanan Sharma ಅವರೇ, have anything to say?
ಏನಿಲ್ಲ, ಅಡಿಗರ ಕವನದ ಒಂದು ಸಾಲಿದೆಯಲ್ಲ, ಜನಕ್ಕೆ ನಾವೆಲ್ಲ ನೋಡಿದವರಿಗೂ ಗಂಧದ ಔತಣ ಕೊಟ್ಟಿದ್ದೀರಿ.
ಹಾಂ,
ನಮಸ್ಕಾರ.
ವಾಯ್ಸ್ ಆಫ್ ಇಂಡಿಯಾ ಏನು ಎಡಿಟರ್ ಕನ್ನಡ ಆವೃತ್ತಿ.
ತುಂಬ ಅದ್ಭುತವಾಗಿದೆ ಸಿನಿಮಾ ಇದು. ನಾವು ವಿಶೇಷ ಅಂತ ಅನಿಸಿದ್ದು ಸ್ಕ್ರಿಪ್ಟು ಮತ್ತು ಅದರ ಪರಿಕಲ್ಪನೆ ಮತ್ತು ನಿರ್ದೇಶನದ ಜೊತೆಯಲ್ಲಿ ತಾಂತ್ರಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಂದು ಔನ್ನತ್ಯ ಸಾಧನೆ ಆಗಿದೆ. ಇದು ಈ ರೀತಿಯ ಒಂದು ವಿಷಯದಲ್ಲಿ ಈ ರೀತಿ ಎರಡು ಕಾಲು ಗಂಟೆ ಇದು ಹಿಡಿದಿಡುತ್ತೆ ಅನ್ನೋದೇ ಬಹಳ ಅದ್ಭುತ ಇದು. ಈ ಒಂದು ಚಿತ್ರಕ್ಕಾಗಿ ಇಡೀ ತಂಡಕ್ಕೆ ಮತ್ತು ಲೀಲಾ ಅವರಿಗೆ ಮತ್ತು ಸುಚೇಂದ್ರ ಪ್ರಸಾದ್ ಅವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಾಲದು. ಇದು ನಮ್ಮ ಆ, ಅಸ್ಮಿತೆಯ ಪರಂಪರೆಯ ಬಹಳ ಒಳ್ಳೆ ಸಂಕೇತ ಅಂತ ಹೇಳ್ಬಹುದು.
ಯಾಕೆಂದರೆ ನಮ್ಮ ಇಡೀ ದೇಶನ ಒಂದು ಸುತ್ತು ಹಾಕಿ ಬಂದಂಗೆ ಆಗುತ್ತೆ. ಮತ್ತು ಇನ್ನೊಂದು ನಿರ್ದೇಶನ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಫ್ಲೋ, ಒಂದು ಹೂವಿನ ಬಗ್ಗೆ ಆಗಲಿ ಯಾವುದೇ ಒಂದು ನಿರ್ದಿಷ್ಟ ವಸ್ತುವಿನ ಬಗ್ಗೆ ಒಂದು ಫ್ಲೋ ಅದ್ಭುತವಾಗಿ ಬಂದಿದೆ. ಖಂಡಿತ ಎಲ್ಲರೂ ನೋಡಬೇಕಾದಂಥ ಚಿತ್ರ, ಖಂಡಿತ ನೋಡಿ.
ಹೂವಿನ ಬಗೆಗೆ ಮಾಡಿದ ಸಂಶೋಧನೆಯನ್ನ ದೃಶ್ಯ ಮಾಧ್ಯಮದ ಮೂಲಕ ಇಲ್ಲಿ ಅಭಿವ್ಯಕ್ತಗೊಳಿಸಲಾಗಿದೆ ಅಂತ ನನಗೆ ಅನ್ನಿಸ್ತು.
ಪ್ರದರ್ಶನ ಮುಗಿದ ತಕ್ಷಣ ಪ್ರತಿಯೊಬ್ಬರು ಆಚೆ ಹೋಗೋದಕ್ಕೆ ನೋಡ್ತಾ ಇರ್ತಾರೆ. ಎಲ್ಲಿ ನಮ್ಮನ್ ಕರೆದು ಮಾತಾಡಿಸ್ತಾರೋ, ಎಲ್ಲಿ ನಮ್ಮನ್ ಕರೆದು ಮಾತಾಡಿಸ್ತಾರೋ. ನಾಮಕರಣಕ್ಕೆ ಹೋದಾಗ ಮಗು ಚೆನ್ನಾಗಿದೆ ಅಂತ ಹೇಳೋದು ವಾಡಿಕೆ. ಹಾಗಾಗಿ ಎಲ್ಲ ಹೊಗಳಬೇಕು ಅನ್ನೋ ಥರದ್ದು ಸಹಜವಾದ. ಆದ್ರೆ ಈ ವೇದಿಕೆಯಲ್ಲಿ ಗಮನಿಸ್ತೆ ನಾವು ಮಾತಾಡಬೇಕು, ನಾವು ಮಾತಾಡಬೇಕು ಅಂತ ತುಂಬಾ ಜನ ಇದ್ದಾರೆ. ಅದು ಚಿತ್ರದ ಯಶಸ್ಸು ಅಂತ ನಾನು ಭಾವಿಸ್ತೀನಿ.
ಆ, ಮಿತ್ರರಾದಂಥ ಸುಚೇಂದ್ರ ಪ್ರಸಾದ್ ಅವರು ಮತ್ತೆ ಲೀಲಾ ಮೇಡಮ್ ನಮಗಿಬ್ರು ಆತ್ಮೀಯರು. ಆ, ಇಂಥ ಒಂದು ಪ್ರಯತ್ನ ಮಾಡಿರೋದಕ್ಕೆ ಅವ್ರಿಗೆ ಅಭಿನಂದಿಸ್ತೀನಿ. ಆ, ಇದು ಮಾಡೋದಕ್ಕೆ ಅವ್ರು ಎಷ್ಟು ಕೋಶಗಳನ್ನ ಓದಿದಾರೋ, ಎಷ್ಟು ದಿನಗಳನ್ನ ಸವಸಿದಾರೋ, ಎಷ್ಟು ಪಂಡಿತರನ್ನ ಭೇಟಿ ಮಾಡಿದಾರೋ, ನಮಗೆ ಎರಡು ಕಾಲು ಗಂಟೆಯಲ್ಲಿ ಅಷ್ಟನ್ನು ಉಣಬಡಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ಹೊಗಳದ್ರ ಬದಲು ಈ ಚಿತ್ರವನ್ನ ನಾಲ್ಕು ಜನಕ್ಕೆ ತೋರಿಸುವಂತ ಕೆಲಸ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ನನ್ಗನ್ಸುತ್ತೆ. ಒಂದ್ ಚಿತ್ರಕ್ಕೆ ಕಥೆ ಬೇಕು, ಆರಂಭ ಬೇಕು, ಮಧ್ಯಂತರ ಬೇಕು, ಅಂತ್ಯ ಬೇಕು ಅಂತ ನಾವು ಅನ್ಕೋತೀವಿ. ಇದರಲ್ಲಿ ಆರಂಭನೂ ಇದೆ, ಮಧ್ಯನೂ ಇದೆ, ಅಂತ್ಯನೂ ಇದೆ. ಯಾವುದು ಆದಿ, ಯಾವುದು ಅಂತ್ಯ ಅಲ್ವಾ? ಕೊನೆ ಮೊದಲಿಲ್ಲದ ಇದು. ಆ, ನನಗೆ ನಮ್ಮೆಲ್ಲರ ಕುಟುಂಬದಲ್ಲಿ, ಭಾರತೀಯರ ಕುಟುಂಬದಲ್ಲಿ ಒಂದು ಹೆಸರು ಇದ್ದೇ ಇರುತ್ತೆ, ಪದ್ಮ, ಕಮಲ ಈ ಥರದ್ದು. ನಮ್ಮನೆಯಲ್ಲೂ ಎರಡು ಹೆಸರಿದೆ. ನಮ್ಮ ತಾಯಿ ಹೆಸರು ಕಮಲ, ನಮ್ಮ ಅಕ್ಕನ ಹೆಸರು ಪದ್ಮ. ಇಲ್ಲದೆ ಇರುವಂತ ಕುಟುಂಬ ಯಾವುದು? ಅದು ಇದರ ಮಹತ್ವವನ್ನ ಸಾರುತ್ತೆ ಅಂತ ಅನ್ಸುತ್ತೆ. ಇಂಥ ಒಂದು ಪ್ರಯತ್ನ ಮಾಡೋದು ನನ್ನಿಂದಂತೂ ಸಾಧ್ಯ ಇಲ್ಲ. ಯಾಕೆ ನನಗೊಂದು ಕಥೆ ಬೇಕು, ಕತೆ ಹೇಳಬೇಕು ಅಂದ್ರೆ ಇವ್ರು ಹೇಳಿದಾಗ ಪದ್ಮಗಂಧಿ ಮಾಡ್ತಾ ಇದ್ದೀನಿ ಅಂದಾಗ, ಕತೆ ಹೇಳಿ ಅಂದಾಗ ಕತೆ ಹೇಳೋದು ಕಷ್ಟ, ನೀವು ಬಂದು ನೋಡಿ ಅಂತ ಹೇಳಿದ್ರು. ನೋಡಿದಾಗ್ಲೇ ಗೊತ್ತಾಗಿದ್ದು ಇದು ಕತೆ ಹೇಳೋ ಚಿತ್ರ ಅಲ್ಲ, ಅನುಭವಿಸ್ಬೇಕಾದ ಚಿತ್ರ, ತಿಳ್ಕೋಬೇಕಾದಂಥ ಚಿತ್ರ. ಇದನ್ನ ನಮ್ಗೆಲ್ರಿಗೂ ಉಣಬಡಿಸಂತ ಇಡೀ ತಂಡಕ್ಕೆ ನಾನು ಅಭಿನಂದನೆ ಹೇಳ್ತೀನಿ. ಧನ್ಯವಾದಗಳು, ಶುಭಾಶಯ.
ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಹೆಸರು. ಈಗ ಈ ಚಿತ್ರದ ಮೂಲಕ ಒಂದು ಬಹಳ ಅಪೂರ್ವವಾದ ಸಾಧನೆಯನ್ನೇ ಅವರು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಪ್ರಶಸ್ತಿಗಳಿಗೆ ಪದ್ಮ ಪ್ರಶಸ್ತಿ ಅಂತ ಹೆಸರಿದೆ. ಬಹುಶಃ ಈ ಒಂದು ಪ ಸಾಧನೆಯು ಕೂಡ ಪದ್ಮ ಪ್ರಶಸ್ತಿಗೆ ಅರ್ಹವಾಗಿರ್ತಕ್ಕಂಥದ್ದು ಅಂತ ಹೇಳಿ ನಾನು ಭಾವಿಸ್ತೇನೆ. ಪದ್ಮಕ್ಕೆ ಭಾರತೀಯ ಪರಂಪರೆಯಲ್ಲಿ, ಸಂಸ್ಕೃತಿನಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವ ಇದೆ. ಬ್ರಹ್ಮ ಹುಟ್ಟಿದ್ದೇನೆ ನಾಭಿಕಮಲದಿಂದ ಅಂತ ಹೇಳಿ ಅಲ್ಲಿಂದ ಹಿಡಿದು ಪ್ರತಿಯೊಂದು ವಿಷಯಕ್ಕೂ ಪದ್ಮ, ಹೃದಯ ಕಮಲ, ನಾಭಿಕಮಲ, ಸಹಸ್ರಾರ ಕಮಲ, ಹೀಗೆ ಎಲ್ಲ ಕ್ಷೇತ್ರಗಳಿಗೂ ಅನ್ವಯಿಸ್ತಕ್ಕಂಥ ಒಂದು ಹೆಸರು ಇದು. ಸೌಂದರ್ಯಕ್ಕೂ ಕೂಡ ಅಷ್ಟೇ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ಪದ್ಮದ ಹೆಸರಿನಲ್ಲಿ ಚಿತ್ರವನ್ನು ಮಾಡಿರ್ತಕ್ಕಂಥದ್ದನ್ನು ಯಾರಾದ್ರೂ ಬಿ ಜೆ ಪಿಯ ಪ್ರಸಾರಕ್ಕೋಸ್ಕರ ಪ್ರಚಾರಕ್ಕೋಸ್ಕರವಾಗಿ ಮಾಡಿರೋದು ಅಂತ ಆಕ್ಷೇಪ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಲೀಲಾ ಅವರ ಮನಸ್ಸಿನೊಳಗೆ ಆ ರೀತಿಯ ಚಿಂತನೆಗಳು ಇರಲಿಲ್ಲ. ಅವರು ಕೇವಲ ಈ ಸಾಂಸ್ಕೃತಿಕವಾಗಿರ್ತಕ್ಕಂಥ ವೈಶಿಷ್ಟ್ಯವನ್ನು ತೋರ್ಪಡಿಸೋದಕ್ಕೋಸ್ಕರನೇ ಈ ಕೆಲಸವನ್ನು ಮಾಡಿದ್ದಾರೆ ಅಂತನ್ನುವಂಥದ್ದು ನಿರ್ದಿಷ್ಟವಾಗಿರ್ತಕ್ಕಂಥದ್ದು. ಅವರ ಕ್ರಿಯಾಶೀಲತೆಯನ್ನು ನೋಡಿ ನಾನಂತೂ ಆಶ್ಚರ್ಯಗೊಂಡಿದ್ದೀನಿ. ಎಷ್ಟು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ಬರಹಗಳನ್ನು ಮಾಡ್ತಾರೆ, ಎಷ್ಟು ಚಿತ್ರಗಳನ್ನು ಅವರು ತಯಾರು ಮಾಡ್ತಾರೆ ಅಂತನ್ನುವಂಥದ್ದು. ಅವರಿಂದ ಇನ್ನಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಸಾಧನೆಗಳು ಆಗಲಿ ಅಂತ ಹೇಳಿ ಹಾರೈಸಿ ಇಂಥ ಅದ್ಭುತವಾದ ಚಿತ್ರವನ್ನು ಕೊಟ್ಟಿದ್ದಕ್ಕೆ, ಸಂಸ್ಕೃತಿಯ ಒಂದು ಪರಿಚಯವನ್ನು ಮಾಡಿಕೊಡ್ತಕ್ಕಂಥ, ವಿಶೇಷವಾಗಿ ಯುವ ಪೀಳಿಗೆಗೆ ಪರಿಚಯವನ್ನು ಮಾಡಿಕೊಡ್ತಕ್ಕಂಥ ಈ ಚಿತ್ರವನ್ನು ಕೊಟ್ಟಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.